ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Anugraha one two three ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಅಂತೂ ನಾಮಕರಣಕ್ಕೆ ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಆಲ್ರೆಡಿ ಹೊರಟು ಕೂಡ ಆಗೋಗಿದೆ. ಸೊ ನಾವು ಇಲ್ಲಿಂದ ಮನೆಯಿಂದ ಬಿಡಬೇಕಾದ್ರೆ ಸಂಜೆ ಐದು ಗಂಟೆ ಆರು ಗಂಟೆ ಐದೂವರೆ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ನಾವು ಇಲ್ಲಿಂದ ಹೊರಟ್ವಿ, ಸ್ಯಾಟರ್ಡೇನೇ ಹೊರಟ್ವಿ. ಸ್ಯಾಟರ್ಡೇ ಸಂಡೇ ಫಂಕ್ಷನ್ ಇರೋದು. ನಾವು ಇಲ್ಲಿಂದ ಹೊರಡ್ಬೇಕಾದ್ರೆ ಐದೂವರೆ ಆಗೋಗ್ಬಿಟ್ಟಿತ್ತು. ಮಧ್ಯಾಹ್ನನೂ ಸರಿ ಊಟ ಮಾಡಿರ್ಲಿಕ್ಕೆ ಆಗಿರಲಿಲ್ಲ. ಇವಾಗ ಹೋಗೋಣ ಆವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಟೈಮ್ ಹೊರಟೋಯ್ತು. ಸೊ ಅಲ್ಲಿಂದ ಮನೆಯಿಂದನೇ ಕಾಫಿ ಕುಡ್ಕೊಂಡು ನಾವು ಹೊರಟಿದ್ವಿ. ಮಧ್ಯ ರೋ ದಾರಿಲಿ ತುಂಬ ಬೇಗನೆ ಹಸಿವಾಯಿತು ಅಂತಲೇ ಹೇಳ್ಬೋದು. ಒಂದು ಎಂಟು ಗಂಟೆಗೆಲ್ಲ ಹಸಿವಾಗಿತ್ತು. ಸೊ ಹಾಗಾಗಿ ಇಲ್ಲೊಂದು ರೆಸ್ಟೋರೆಂಟ್ ಹತ್ರ ನಿಲ್ಲಿಸಿದ್ವಿ, ತಾಜ್ ರೆಸ್ಟೋರೆಂಟ್ ಅಂತೇಳಿ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು ತುಂಬಾ ಖಾಲಿ ಖಾಲಿ ಇತ್ತು, ಇಲ್ಲೇನು ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಡೌಟಲ್ಲೇ ಕೂತ್ಕೊಂಡ್ವಿ. ಡೌಟಲ್ಲಿ ಕೂತ್ಕೊಂಡಾಗ ಅವ್ರು ಹೇಳ್ತಾಯಿದ್ರು, ನಾನು ಕೇಳಿದೆ ಯಾಕೆ ಇಷ್ಟೊಂದು ಖಾಲಿ ಖಾಲಿ ಇರುವಂಥ ರೆಸ್ಟೋರೆಂಟಿಗೆ ಚೆನ್ನಾಗಿರುತ್ತೋ ಇಲ್ವೋ ಅಂತ ಹೇಳಿ ಕೇಳ್ತಾ ಇದ್ದೆ. ಸೊ ಇಲ್ಲೆಲ್ಲ ತುಂಬಾ ಲೇಟು ಶಿಲ್ಪ ಊಟಕ್ಕೆಲ್ಲ ಬರೋದು. ಇಲ್ಲೆಲ್ಲ ಹತ್ತು ಗಂಟೆ ಮೇಲೇ ವ್ಯಾಪಾರ, ಮಿಡ್ ನೈಟು ಹನ್ನೆರಡು ಗಂಟೆ ಎರಡು ಗಂಟೆ ತನಕನೂ ಇರುತ್ತೆ. ಹಾಗಾಗಿ ಇಲ್ಲೆಲ್ಲ ಲೇಟಾಗಿ ಸ್ಟಾರ್ಟ್ ಮಾಡೋದು. ಬಟ್ ಟೇಸ್ಟ್ ವೈಸು ನಾನು ತಿಂದಿದ್ದೀನಿ, ಚೆನ್ನಾಗಿರುತ್ತೆ ಅಂತಲೇ ಹೇಳಿದ್ರು. ಸೊ ನಾವಂತೂ ಇಲ್ಲಿ ತೀತರು ಮತ್ತು mutton biryani, chicken biryani, chicken kebab ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ವಿ. ತೀತರು ಅಂತೂ ನಾನಂತೂ ಇದೇ ಫಸ್ಟ್ ಟೈಮ್ ತಿಂತಾ ಇರೋದು. ನಮ್ಮ ಯಜಮಾನ್ರು ಯಾವಾಗಲೂ ನಾನು ತೀತರ್ ತೀತರ್ ತಿಂದೆ ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಅವರು ತಿಂತಿರ್ತಾರೆ, ಇದು ಚಿಕ್ಕ ಕೋಳಿ ಬೇರೆ ಅಲ್ವಾ, ಹೆಂಗಿರುತ್ತೋ ಏನಿರುತ್ತೋ ಅಂತ ಹೇಳ್ಬಿಟ್ಟು ನನಗಂತೂ ತಿನ್ನೋಕ್ಕೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಸೊ ಒಂದು ತೊಗೊಂಡು ತರಿಸ್ಕೊಂಡು ನೋಡೋಣ, ಚೆನ್ನಾಗಿದ್ದರೆ ತಿಂತೀನಿ, ಇಲ್ಲಾಂದರೆ ಬೇಡ ಅಂತ ಹೇಳಿ ಹೇಳಿದೆ. ಸೊ ತರಿಸ್ಕೊಟ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಮಾಡಿದರು. ನಾನಂತೂ ಇದೇ ಫಸ್ಟ್ ಟೈಮು ಅದು ತೀತರನ್ನ ತಿಂತಿರೋದು. ಸ್ವಲ್ಪ ಹೀಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾಯಿದ್ರು. ಆದರೂ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತಾಯಿದ್ರೆ ವಾವ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ನೀವು ಯಾರೆಲ್ಲ ತಿಂದಿಲ್ಲ ಅಂತ ಅಂದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ ಆಯಿತಾ. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗಿರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಅಲ್ಲಿಂದನೇ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬೀಡ ಎಲ್ಲ ತಿಂದ್ಕೊಂಡು ಹೊರಡೋಣ ಅಂಥೇಳಿ ಅಲ್ಲಿಂದ ಹೊರಡೋಷ್ಟರಲ್ಲಿ ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಹನ್ನೆರಡು ಗಂಟೆ ರಾತ್ರಿ ಆಗೋಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಇದೊಂದು ನಾಮಕರಣಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಈ ರೀತಿ ಇನ್ವಿಟೇಷನ್ ಕಾರ್ಡ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾರು ಇನ್ವಿಟೇಷನ್ ಕಾರ್ಡ್ ಓದೋಕ್ಕಾಗಲಿಲ್ವೋ ಅವರು ಪಾಸ್ ಮಾಡಿಬಿಟ್ಟು ನೋಡಿ ಆಯಿತಾ. ತುಂಬಾ ಚೆನ್ನಾಗಿ ಇನ್ವಿಟೇಷನ್ ಕಾರ್ಡು ಮಗುನೇ ಇನ್ವೈಟ್ ಮಾಡ್ದಂಗೆ ಇರುತ್ತೆ. ನನಗಂತೂ ತುಂಬಾ ಅಟ್ರ್ಯಾಕ್ಟ್ ಅಂತಲೇ ಅನ್ನಿಸ್ತು. ಅಷ್ಟರಲ್ಲಿ ಎಲ್ಲರೂ ರೆಡಿಯೆಲ್ಲ ಆಗಿ ಇಲ್ಲಿ ಏನು ಫಂಕ್ಷನ್ ಹಾಲ್ಗೆ ಕೂಡ ಬಂದಿದ್ದರು. ಎಲ್ಲರೂ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದರು ಅಂತಲೇ ಹೇಳ್ಬೋದು. ನಾನಂತೂ ಸಿಂಪಲ್ಲಾಗಿ ಚೆನ್ನಾಗಿ ರೆಡಿಯಾಗಿದ್ದೆ. ನನಗಂತೂ ಸಿಂಪಲಾಗಿ ರೆಡಿ ಆಗೋದಂದರೆ ನನಗೆ ತುಂಬ ಇಷ್ಟ. ಹಾಗಾಗಿ ಸಿಂಪಲಾಗಿ ರೆಡಿಯಾಗಿದ್ದೆ. ನನ್ನ ಮಕ್ಕಳಾಗಿರ್ಬೋದು, ನಾನು ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಅಲ್ಲಿಂದ ಏನಿದೆ ಶಾಸ್ತ್ರ ಎಲ್ಲ ಮುಂದುವರ್ಸೋಣ ಅಂಥೇಳಿ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಶಾಸ್ತ್ರ ಎಲ್ಲ ಮಾಡೋಷ್ಟರಲ್ಲಿ ನಾವು ಕೂಡ ಅಲ್ಲಿ ಗೆಸ್ಟು ರಿಲೇಷನ್ಸು ಇದೆಲ್ಲ ಇದ್ದೇ ಇರುತ್ತಲ್ವ, ಅವ್ರ ಜೊತೆ ಮಾತಾಡಿಕೊಂಡು ಮಜಾ ಮಾಡಿಕೊಂಡು ಖುಷಿ ಖುಷಿಯಾಗಿಯೇ ಇದ್ವಿ. ಅಷ್ಟು ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ನಾಮಕರಣಕ್ಕೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸೋದರತ್ತೆ ಕೈಯಲ್ಲೇ ಹೆಸರು ಇಡ್ಸೋದು ಅಂತ ಹೇಳಿ ಆಗತ್ತೆ. ಸೋದರತ್ತೆ ಇವರಿಗೆ ಮೂರು ಜನ ಅತ್ತೆದಿರಿರುತ್ತೆ ಇರ್ತಾರೆ. ಸೊ ಅದರಲ್ಲಿ ಲಾಸ್ಟ್ನೇವರು ಇವರು ಬಂದು ಅದೇನು ಕಲ್ಲು ಗುಂಡಪ್ಪನ ಎತ್ಕೊಂಡು ಅದೇನೋ ಕೆಲವೊಂದು ಶಾಸ್ತ್ರಗಳು ಮಾಡ್ತಾಯಿದ್ರು. ಸೊ ನಾವು ಕೂಡ ಅದನ್ನೆಲ್ಲ ನೋಡಿಕೊಂಡು ಕೂತ್ಕೊಂಡಿದ್ವಿ. ನೋಡಿದ್ರಲ್ಲ, ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಜನ ಎಲ್ಲ ಬಂದು ಊಟದಷ್ಟೊತ್ತಿಗೆ ಫುಲ್ ಛತ್ರನೇ ತುಂಬೋಗಿತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿಯೇ ನಾವು ಇವತ್ತು ಈ ಶಾಸ್ತ್ರಗಳನ್ನೆಲ್ಲ ಮಾಡಿದ್ವಿ. ನೋಡಿದ್ರಲ್ಲ, ಪಾಪು ಅಂತೂ ತುಂಬಾ ಚೆನ್ನಾಗಿ ಕೋಪ್ರೇಟ್ ಮಾಡ್ದ ಅಂತಲೇ ಹೇಳ್ಬೋದು. ತುಂಬ ಅಳೋದು ಆ ಥರ ಎಲ್ಲ ಏನಿರಲಿಲ್ಲ. ಯಾರಾದರೆ ಎತ್ಕೊಂಡ್ರೆ ಅವನಿಗೆ ಎತ್ಕೊಂಡ್ರೇ ತುಂಬಾ ಇರಿಟೇಷನ್ ಆಗುತ್ತೆ ಅಂತ ಹೇಳಿ ಅನಿಸುತ್ತೆ. ಸೊ ಸ್ವಲ್ಪ ಹೊತ್ತು ಸಮಾಧಾನವಾಗಿದ್ದರೆ ಸ್ವಲ್ಪ ಹೊತ್ತು ಅಳೋದು ಈ ಥರ ಮಾಡ್ತಾಯಿದ್ದ. ಮಕ್ಕಳು ಅಂದರೆ ಆ ಫಂಕ್ಷನ್ ಎಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅವರಿಗೂ ಕೂಡ ಇರಿಟೇಷನ್ನು ಆಗುತ್ತಲ್ವ. ಸೊ ಅದೇ ರೀತಿಯಲ್ಲಿ ಆಯಿತು ಅಷ್ಟೇ. ನೋಡಿದ್ರಲ್ಲ, ಈ ತೊಟ್ಲು ಶಾಸ್ತ್ರನೂ ಮಾಡ್ತಾಯಿದ್ದಾರೆ. ನನಗಂತೂ ಈ ರೀತಿಯ ಶಾಸ್ತ್ರಗಳನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಹೇಗೆ ಅನಿಸುತ್ತೆ, ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಶಾಸ್ತ್ರಗಳನ್ನ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇಲ್ಲಿ ಹೆಸರಿಡೋದಕ್ಕೆ ಸೋದರತ್ತೆ ಕೂಡ ರೆಡಿಯಾಗಿದ್ದಾರೆ. ಹೆಸರೆಲ್ಲ ಇಟ್ಟರು. ಹೆಸರೆಲ್ಲ ಇಡಬೇಕಾದ್ರೆ ಇದರಲ್ಲಿ ಒಂದು ಶಾಸ್ತ್ರ, ಹೆಸರು ಕೂಗಬೇಕಾದ್ರೆ ಸೋದರತ್ತೆ ಹಿಂದೆಯಿಂದ ಕೆಲವು ಸ್ವಲ್ಪ ಜನ ಹೊಡಿತಾರೆ, ಅಂದರೆ ಬೆನ್ನು ತಟ್ತಾರೆ. ಸೊ ತುಂಬಾ ಜೋರಾಗಿ ಹೊಡಿತಾರೇನೋ ಅಂತ ಹೇಳ್ಬಿಟ್ಟು ಇವರು ಸೋದರತೆಗಳೆಲ್ಲ ಸ್ವಲ್ಪ ತಮಾಷೆಯಾಗಿ ಮಾತಾಡಿಕೊಂಡು ಇದು ಮಾಡ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಗಂಟನ್ನು ಕೂಡ ಇಡ್ತಾರೆ. ಈ ಗಂಟನ್ನು ಬಾಯಿಂದ ಎತ್ತೋದು ಅಂತಲೂ ಕೂಡ ಸೋದರತ್ತಿದ್ದವರು ಬಾಯಿಂದ ಎತ್ತಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಅದೆಲ್ಲ ಶಾಸ್ತ್ರಗಳು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕಂತೂ, ನಮಗಂತೂ ಖುಷಿ ಆಯಿತು. ನಿಮ್ಮ ಮನೆಗಳಲ್ಲಿ ಹೇಗೆ ಮಾಡ್ತೀರಾ ಅಂತ ಹೇಳೋದು ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ನೇಮ್ ಬೋರ್ಡು ರಿವೀಲ್ ಮಾಡೋ ಅಷ್ಟರಲ್ಲಿ ಮಾಡೋದಕ್ಕೆ ಈ ರೀತಿಯಲ್ಲಿ ಥೀಮ್ನ ರೆಡಿ ಮಾಡ್ಕೊಂಡಿದ್ವಿ. ಇನ್ನೇನು ಅವನು ಕಾರ್ನಲ್ಲಿ ಬಂದ್ಬಿಟ್ಟು ಅಲ್ಲಿಂದ ಎತ್ಕೊಂಡು ಮಗು ನೇಮ್ ಬೋರ್ಡನ್ನ ರಿವೀಲ್ ಮಾಡೋಣ ಅಂತ ಹೇಳಿ. ಸೊ ನೇಮ್ ಬೋರ್ಡ್ ಅಂತೂ ಅವನಂತೂ ತುಂಬಾ ಅಳ್ತಾ ಇದ್ವ ಅಳ್ತಾ ಇದ್ದ. ಸೊ ಹಾಗಾಗಿ ನನಗೆ ಅಷ್ಟೊಂದಾಗಿ ವೀಡಿಯೋ ಕ್ಯಾಪ್ಚರ್ನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸೊ ಅದೆಲ್ಲ ನೇಮ್ ಬೋರ್ಡು ಕೂಡ ರಿವೀಲ್ ಆಯಿತು. ನಾವು ಕೂಡ ಗಿಫ್ಟೆಲ್ಲ ಕೊಟ್ಬಿಟ್ಟು ಕೆಲವೊಂದಿಷ್ಟು ಫೋಟೋಸ್ನೆಲ್ಲ ತಗೊಂಡ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ಫ್ಯಾಮಿಲಿ ಜೊತೆ ಫ್ಯಾಮಿಲಿ ಫಂಕ್ಷನ್ ಅಂದರೆ ಹೀಗೆ ಅಲ್ವಾ, ಎಲ್ಲ ಒಟ್ಟೊಟ್ಟಿಗೆ ಖುಷಿ ಖುಷಿಯಾಗಿ ನಡೆದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಸಾಯಿ ಪ್ರಣವ್ ಅಂತ ಹೇಳಿ ಅವನ ಹೆಸರು. ಹೇಗಿದೆ ಹೆಸರು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಲ್ಲಿ ಫ್ಯಾಮಿಲಿ ಜೊತೆಗೆ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಊಟ ಮಾಡಿ ಅಲ್ಲಿಂದ ನಾವು ಹೊರಡ್ತೀವಿ.
ನೋಡಿದ್ರಲ್ಲ, ಈ ಕೆಲವೊಂದು ಇಷ್ಟು ಫೋಟೋಸ್ಗಳನ್ನು ಕೂಡ ನಾನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನನಗೆ ಆಲ್ರೆಡಿ ವ್ಯೂಸ್ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಬಾಯ್.